ಹೊನ್ನಾವರ ತಾಲೂಕಿನ ಹರಡಸೆಯ ನರಸಿಂಹ ನಾಯ್ಕರ ಮನೆಯಲ್ಲಿ ತುಳಸಿ ವಾರ್ಷಿಕೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಹಮ್ಮಿಕೊಂಡ ಸಂಗೀತ ಕಾರ್ಯಕ್ರಮದಲ್ಲಿ ಧ್ವನಿಸುರುಳಿಯಲ್ಲಿ ಹಾಡಿದ ಜಿಲ್ಲೆಯ ಹೆಸರಾಂತ ಗಾಯಕರು ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ಬೆಳಿಗ್ಗೆ ಗಣೇಶ್ ಭಟ್ ಅವರಿಂದ ಸತ್ಯನಾರಾಯಣ ಕತೆ, ಗಣಹೋಮ, ತುಳಸಿ ಪೂಜೆಯಂತಹ ಧಾರ್ಮಿಕ ಕಾರ್ಯಕ್ರಮಗಳು ಶಾಸ್ತ್ರೋಕ್ತವಾಗಿ ನೆರವೇರಿದವು. ಸಂಜೆ ನಡೆದ ಭಕ್ತಿ ಭಾವಗೀತೆಗಳ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಗಾಯಕ ಮಾರುತಿ ನಾಯ್ಕ್ ಕೂಜಳ್ಳಿ, ರಾಘವೇಂದ್ರ ಪಟಗಾರ್ ಹೊಲನಗದ್ದೆ, ದರ್ಶನ್ ಪಟಗಾರ್ ಹೊಲನಗದ್ದೆ, ಕುಮಟಾನಾದ ಶ್ರೀ ಕಲಾಕೇಂದ್ರದ ವಿದ್ಯಾರ್ಥಿನಿ ಬಿಂದು ನಾಯ್ಕ್, ಮಾರುತಿ ನಾಯ್ಕ್ ಹಿರೇಬೈಲ ಸುಮಧುರವಾಗಿ ಹಾಡಿದರು. ಇವರಿಗೆ ಪೂರಕವಾಗಿ ಕುಮಟಾ ವಿಜಯ್ ಮಹಾಲೆ ಕೀಬೋರ್ಡ್ ಸಾಥ್ ನೀಡಿದರು ಹಾಗೂ ಪ್ರದೀಪ್ ಭಂಡಾರಿ ತಬಲಾ ಸಾಥ್ ನೀಡಿ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿದರು.
ಕೊಳಲನೂದುವ ಕೃಷ್ಣ ಕೊಳಲನೂದುವ, ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ, ಸಾರಸಾಕ್ಷ ಕೃಷ್ಣನು ತಾ ಕೊಳಲನೂದುವ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ, ಸಾರಸಾಕ್ಷ ಕೃಷ್ಣನು ತಾ ಕೊಳಲನೂದುವ.
Canara Plus News, Honnavar.